ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವೀಡಿಯೋಗೆ welcome ಅಂತ ಹೇಳ್ತಾ, ಇವತ್ತು ಭೋಗಿ ಹಬ್ಬ. ಒಬ್ಬೊಬ್ಬರು ನಿನ್ನೆನೂ ಮಾಡಿದ್ದಾರೆ ಫ್ರೆಂಡ್ಸ್, ಒಬ್ಬೊಬ್ಬರು ಇವತ್ತು ಮಾಡಿದ್ದಾರೆ. ನಾವು ನಿನ್ನೆ ಮಾಡಿದ್ವಿ, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಎಲ್ಲ ರೆಡಿ ಮಾಡಿ ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಮ್ಮ ಒಂದು ಚಾನಲ್ ಮೂಲಕ. ಏನಪ್ಪ ಇದು ಮರದ ಬಾಗಣ, ಮರದಲ್ಲಿ ಏನೆಲ್ಲ ಐಟಮ್ಸ್ಗಳನ್ನ ಇಟ್ಟಿರ್ತಾರೆ ಅಂತೇಳಿ ನೀವು ಈಗ ನೋಡಿದ್ದೀರಾ. ಭೋಗಿ ದಿನ ಮರದ ಬಾಗಣ ಅಂಥೇಳಿ ಕೊಡ್ತೀವಿ. ಭೋಗಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ, ನಮ್ಮ ಅಕ್ಕ ಯಾವ ರೀತಿ ಒಂದು ಮರದ ಬಾಗಣ ಕೊಟ್ಟರು, ಆಮೇಲೆ ಭೋಗಿ ದಿನ ಯಾವೆಲ್ಲ ಐಟಮ್ಸ್ಗಳನ್ನು ಮಾಡಿ ಊಟವನ್ನು ಮಾಡ್ಕೊಂಡಿರ್ತೀವಿ, ಆಮೇಲೆ ಯಾವ ರೀತಿ ಪೂಜೆಯನ್ನು ಮಾಡಿರ್ತೀವಿ ಅಂತ ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು. ಹಾಗೆ ಒಂದು ಸಂಕ್ರಾಂತಿ ಹಬ್ಬದ ದಿವಸ ಅಥವಾ ಸಂಕ್ರಾಂತಿ ಹಬ್ಬಕ್ಕೆ ನಾವು ಎಳ್ಳು ಬೆಲ್ಲ ಅಥವಾ ಎಳ್ಳು ಸಕ್ಕರೆ ಅಂತೇಳಿ ಕುಸರಳ್ಳು ಅಂತೇಳಿ ಕೊಡ್ತೀವಿ ಫ್ರೆಂಡ್ಸ್. ಅದು ಯಾವ ರೀತಿ ಮಾಡಬೇಕಂತ ಅನ್ನೋದನ್ನು ನಿಮಗೆ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮ ಮಾಡ್ತಾಯಿದ್ರು ಫ್ರೆಂಡ್ಸ್ ಇದೇ ರೀತಿ. ಈ ಒಂದು ವಿಡಿಯೋದಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಎಳ್ಳು ಸಕ್ಕರೆ ಅಥವಾ ಎಳ್ಳು ಬೆಲ್ಲ ಅಥವಾ ಅದನ್ನು ಯಾವ ರೀತಿ ಮಾಡಬೇಕಂತ ಅನ್ನೋದು ನೀವೇನು ನೋಡ್ತಾ ಇದ್ದೀರಾ, ಅದು ನಮ್ಮಮ್ಮ ಮಾಡಿದ್ದು ನೆನಪಾಯಿತು. ಹಾಗಾಗಿ ಆ ರೀತಿಯೇ ಮಾಡಿದ್ದೀನಿ. ನಮ್ಮಮ್ಮ ನೆನಪಾದರು. ಏನು ಮಾಡೋದು ಫ್ರೆಂಡ್ಸ್, ಅವ್ರದ್ದು ಆಯಸ್ಸು ಅಲ್ಲಿಗೆ ಮುಗಿದು ಬಂದಿತ್ತು. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಅದಕ್ಕೋಸ್ಕರ ತಂದೆ ತಾಯಿನ ಕೈ ಬಿಡಬೇಡಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಯಾವಾಗಲೂ ಹೇಳ್ತಾ ಇರ್ತೀನಿ. ಅಪ್ಪಾಜಿ ಅಮ್ಮನ ತುಂಬ ಮಿಸ್ ಮಾಡಿಕೊಂಡೆ ಫ್ರೆಂಡ್ಸ್. ಮೇಲೆ ನಿಂತೆ ನಮ್ಮನ್ನು ನೋಡ್ತಾ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೊಂಡು ಮುಂದೆ ಒಂದು ಜೀವನವನ್ನು ಸಾಗಿಸ್ಬೇಕಾಗತ್ತೆ ಫ್ರೆಂಡ್ಸ್ ಅಲ್ವಾ. ನಮ್ಮ ಆಂಟಿ, ನಮ್ಮ ಅಕ್ಕ, ಆಮೇಲೆ ನಾವು ಯಾವ ರೀತಿ ಮರದ ಬಾಗಣ ಕೊಡ್ತಾ ಇದ್ದೀವಿ ಈಗ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಕೆಲವೊಂದು ಫೋಟೋಸ್ಗಳು ಹಾಕಿದ್ದೆ. ನಮ್ಮ ಆಂಟಿಯವರು ಯಾವ ರೀತಿ ಮರದ ಬಾಗಣ ಮಾಡಿದರು ಅಂಥೇಳಿ, ಕೆಲವೊಂದು ಐಟಮ್ಸ್ಗಳನ್ನು ಮರದ ಬಾಗಣದಲ್ಲಿ ಯಾವೆಲ್ಲ ಐಟಮ್ಸ್ಗಳನ್ನು ಇಡ್ತಾರೆ ಅಂತೇಳಿ ನೀವು ನೋಡಿದ್ರಿ. ಈಗ ನಮ್ಮ ಅಕ್ಕನೂ ಯಾವ ರೀತಿ ಮರದ ಬಾಗಣ ಮಾಡಿದರು, ಆಮೇಲೆ ನಾನು ಯಾವ ರೀತಿ ಮರದ ಬಾಗಣ ಮಾಡಿದೆ ಅಂಥೇಳಿ ನೀವು ನೋಡಿದ್ದೀರ. ಆಮೇಲೆ ಪೂಜೆನೂ ಸಹ ಯಾವ ರೀತಿ ಆಯಿತು ಅಂಥೇಳಿ ನೀವು ನೋಡಿದ್ರಿ. ಈಗ ಎಳ್ಳು ಸಕ್ಕರೆ ಅಥವಾ ಎಳ್ಳು ಬೆಲ್ಲ ನಾವು ಮೊದಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾಡ್ತಾರೆ ನಮ್ಮಮ್ಮ ಅಂಥೇಳಿ, ಯಾವ ರೀತಿ ಮಾಡ್ತಾಯಿದ್ರು ಅಂಥೇಳಿ ನಾವು ನೋಡಿದ್ವಿ, ನೆನಪಾಯಿತು. ಹಾಗಾಗಿ ಅದೇ ರೀತಿ ಮಾಡಿದೆ. ಇಲ್ಲಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಭಾರಿ ಮಸ್ತಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಯಾವೆಲ್ಲ ಐಟಮ್ಸ್ಗಳನ್ನು ಮಾಡಿದ್ದೆ ಅಂಥೇಳಿ ಇಲ್ಲಿ ನೋಡ್ತಾ ಇದ್ದೀರಾ. Lunch thali special, Bhogi special lunch thali ಇದು. ತುಂಬ ಚೆನ್ನಾಗಿ ಸಖತ್ತಾಗಿ ಕಾಣ್ತಾ ಇದೆ. ಈಗ ನೋಡ್ತಾ ಇರುವಂಥದ್ದು ನಾನು ಮಾಡಿದ್ದು ಫ್ರೆಂಡ್ಸ್. ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ನಮ್ಮ ಆಂಟಿ ನಮ್ಮ ಅಕ್ಕವರು ಮಾಡಿರುವಂಥದ್ದು. ಮನೆಗಳಲ್ಲಿ ಈ ರೀತಿ ಭೋಗಿ ಹಬ್ಬದ ದಿನ ಅಡುಗೆಗಳನ್ನು ಮಾಡಿಕೊಂಡು ಊಟ ಮಾಡ್ಕೊಂಡಿರ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.